ಭಾಗ ಒಂದು ವಿಡಿಯೋ ನೋಡಿದ್ರಲ್ಲ, ಸೊ ಭಾಗ ಎರಡನೇ ವಿಡಿಯೋ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾವು ಧೃತಿ ಮನೆಯಲ್ಲೇ ಸ್ನಾನ ಮಾಡಿಕೊಂಡು ಹಾಗೆಯೇ ಅಲ್ಲೇ ತಿಂಡಿ ತಿನ್ಕೊಂಡು ಧೃತಿನೂ ಕರ್ಕೊಂಡು ಹಾಗೆ ಸಂಜೆ ತನಕ ನಮಗೆ ಟೈಮ್ ಇರೋದ್ರಿಂದ ಯಾವುದಾದ್ರೂ ನಿಯರೆಸ್ಟ್ ಪ್ಲೇಸಸ್ ವಿಸಿಟ್ ಮಾಡೋಣ ಅಂತ ಹೋಗ್ತಾ ಇದ್ವಿ. ಸೊ ನನಗೆ ಧೃತಿ ಅವರಪ್ಪ ಸಜೆಸ್ಟ್ ಮಾಡಿದ್ದು, ಟೆಂಪಲ್ ಸಜೆಸ್ಟ್ ಮಾಡಿದರು, ತುಂಬ ಚೆನ್ನಾಗಿದೆ ಅಂತ. ಸೊ ಇದು ಬಂದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ವಂದಡಿಕೆಯ ನೀಲಕೋಡಿನಲ್ಲಿರುವ ಕರಿಕಾನನ ಪರಮೇಶ್ವರಿ ದೇವಸ್ಥಾನ ಹಾಗೂ ವಂದಡಿಕೆ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಇವತ್ತು ನಾವು ಭೇಟಿ ಕೊಡ್ತಾ ಇದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು, ಕಾನನ ಅಂತಂದರೆ ಕಾಡು ಅಂತ ಅರ್ಥ ಬರುತ್ತೆ. ಸೊ ಇಲ್ಲಿ ಎಷ್ಟು ಹಚ್ಚ ಹಸಿರಿನಿಂದ ಕೂಡಿದೆ ಪ್ರಕೃತಿ ಅಂತ ನೋಡ್ತಾ ಇರ್ಬೋದು. ಸೊ ಇದ್ರ ವಿಶೇಷತೆ ಏನು ಅಂತಂದರೆ, ಶ್ರೀ ಶ್ರೀಧರ ಸ್ವಾಮಿಗಳು ಇಲ್ಲಿ ಇರೋವಂಥ ಉದ್ಭವ ಮೂರ್ತಿಗೆ ಒಂದು ದೇವಸ್ಥಾನ ಕಟ್ಟಿಸ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಸೊ ಆ ಬೆಟ್ಟದಲ್ಲಿರೋ ಕಲ್ಲನ್ನು, ಬಂಡೆ ಕಲ್ಲನ್ನು ಅಗಿಬೇಕಾದ್ರೆ ಅಲ್ಲಿ ರಕ್ತ ಚಿಮ್ಮತ್ತೆ. ಸೊ ಆ ಕಲ್ಲು ತಾಯಿಯ ದೇಹ ಅನ್ನೋದು ಊರಿನವರ ನಂಬಿಕೆ. ಇವಾಗ ಕರಿಕಾನನ ಪರಮೇಶ್ವರಿ ದೇವಸ್ಥಾನದ ದೇವಿಯ ದರ್ಶನ ಮಾಡಿಕೊಂಡು ವಂದಡಿಕೆ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಾವು ಪರಮೇಶ್ವರಿ ದೇವಸ್ಥಾನದಿಂದ ಸ್ವಲ್ಪ ಬೆಟ್ಟ ಹತ್ತಬೇಕಾಗತ್ತೆ, ಒಂದು ಕಿಲೋಮೀಟ್ರ್ ಆಗ್ಬೋದು. ನಾವು ಹೋಗಿ ಬರೋಕ್ಕೆ ಎರಡು ಕಿಲೋಮೀಟ್ರ್ ಆಗ್ಬೋದು. ಸೊ ಬೆಟ್ಟ ಹತ್ತಿ ಹೋಗಬೇಕಾಗತ್ತೆ. ಇದು ಕಾಡಿನ ಮಧ್ಯೆ ನಾವು ನಡ್ಕೊಂಡು ಹೋಗ್ತಾ ಇರೋದು ನೀವು ನೋಡ್ಬೋದು. ಸೊ ಆ್ಯಕ್ಚುಲಿ ನಾವು ಸ್ಲಿಪ್ಪರ್ಸ್ನ ವೇರ್ ಮಾಡ್ಕೊಂಡು ಹೋಗ್ಬೋದು, ಬಟ್ ನಮಗೆ ಅಷ್ಟು ಗೊತ್ತಾಗಲಿಲ್ಲ. ಸೊ ಇಲ್ಲೇ ಹತ್ತಿರ ಇರ್ಬೋದು, ಒಂದು ಅರ್ಧ ಕಿಲೋಮೀಟರ್ ಅಂದ್ಕೊಂಡು ನಾವು ಸ್ಲಿಪ್ಪರ್ನ ಅಲ್ಲೇ ಕ ಪರಮೇಶ್ವರಿ ದೇವಸ್ಥಾನದಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ ಬರೀ ಕಾಲ್ನಡಿಗೆಯಲ್ಲಿ.
ಹಾಗೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಧೃತಿನ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೇಷ್ಟೆ ಮಾಡ್ತಾ ಇದ್ದಾಳೆ ಅಂತ. ತುಂಬಾ ತರಲೆ ಇದ್ದಾಳೆ ಅವಳು ಕೂಡ. ಸೊ ಡ್ಯಾನ್ಸ್ ಮಾಡಿಕೊಂಡು ಹಾಡು ಹೇಳ್ಕೊಂಡು ಹಾಗೆ ಯೂಟ್ಯೂಬ್ ವೀಡಿಯೋ ಮಾಡ್ಕೊಳ್ಬೇಕು ಅಂತ ಮಾಡ್ಕೊಳ್ತಾ ಇದ್ದಾಗ ಸುಮ್ಮನೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತೆಲ್ಲ ಹೇಳ್ತಾ ಇದ್ಲು. ನೋಡ್ತಾ ಇರ್ಬೋದು, ಧೃತಿ ಕೂಡ ನಮ್ಮ ಜೊತೆನೇ ನಡ್ಕೊಂಡು ಬರ್ತಾ ಇದ್ದಾಳೆ. ಸೊ ಸ್ವಲ್ಪ ಸ್ವಲ್ಪ ಅವಳಿಗೆ ಕಾಲು ನೋವು ಬರ್ತಾ ಇತ್ತು. ಮಧ್ಯದಲ್ಲಿ ಚಿನ್ಮಯ್ಗೆ ಎತ್ಕೊಳ್ಳಿ ಅಂತ ಕೂಡ ಹೇಳ್ತಾ ಇದ್ಲು. ಸೊ ನಾವು ಇಲ್ಲ ಇಲ್ಲೇ ದೇವಸ್ಥಾನ ಹತ್ತಿರ ಬಂತು, ಹಾಗೆ ಹೀಗೆ ಮಾಡಿ ಶಂಭುಲಿಂಗೇಶ್ವರ ದೇವಸ್ಥಾನನ ದರ್ಶನ ಮಾಡಿಕೊಂಡು ನಾವು ಕಾರ್ ಹತ್ರ ಬರೋ ಅಷ್ಟರಲ್ಲಿ ಸರಿ ಆಯಿತು. ಸೊ ಹೋಗಬೇಕಾದ್ರೆ ಅರ್ಧ ದಾರಿನಲ್ಲಿ ನಮಗೆ ಒಬ್ಬರು ಆಂಟಿ ಕೂಡ ಸಿಕ್ಕಿದ್ರು. ಸೊ ಅವ್ರ ಜೊತೆನೇ ನಾವು ನಡ್ಕೊತಾ ಹೋಗ್ತಾ ಶಂಭುಲಿಂಗೇಶ್ವರ ದೇವಸ್ಥಾನನ ದರ್ಶನ ಮಾಡಿಕೊಂಡು ಅವ್ರ ಜೊತೆನೇ ವಾಪಸ್ ಬಂದ್ವಿ. ಸೊ ನೀವು ನೋಡ್ತಾ ಇರ್ಬೋದು ವಂದಡಿಕೆ ಶಂಭುಲಿಂಗೇಶ್ವರ ದೇವಸ್ಥಾನನ. ಈ ಪ್ಲೇಸಲ್ಲಿ ಒಂದೇ ಒಂದು ಅಡಿಕೆ ಮರ ಇರೋದ್ರಿಂದ ಇದನ್ನ ವಂದಡಿಕೆ ಶಂಭುಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಬೆಟ್ಟದಿಂದ ಜಲಧಾರೆ ಬಂದು ಶಿವಲಿಂಗದ ಮೇಲೆ ಬೀಳುತ್ತೆ. ನೀವು ನೋಡ್ತಾ ಇರ್ಬೋದು, ಶಿವಲಿಂಗದ ಮೇಲೆ ಬಿದ್ದಂತಹ ನೀರು ಹೊರಗಿರುವ ಬಸವನ ಬಾಯಿನಲ್ಲಿ ಬರ್ತಾ ಇರೋದು ನೀವು ನೋಡ್ತಾ ಇರ್ಬೋದು. ಇವಾಗ ದೇವ್ರ ದರ್ಶನ ಮುಗಿಸ್ಕೊಂಡು ಇವಾಗ ನಾವು ಗ್ರೂಪ್ ಫೋಟೋ ತೆಕ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಬೆಟ್ಟ ಹತ್ತಿ ಇಳ್ದಿದ್ರಿಂದ ಸ್ವಲ್ಪ ಸುಸ್ತಾಗಿರೋದ್ರಿಂದ ಹಾಗೆ ಅಲ್ಲಿ ಒಂದು ಕಲ್ಲ ಮೇಲೆ ಕುತ್ಕೊಂಡು ರೆಸ್ಟ್ ಮಾಡಿಕೊಂಡು ವಾಪಸ್ ಬಂದ್ವಿ. ನೀವೇನಾದರೂ ಹೊನ್ನಾವರದ ಕಡೆ ಏನಾದರೂ ಬಂದರೆ ತಪ್ಪದೇ ಈ ಜಾಗನ ವಿಸಿಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.